ಜನತಾ ಶಿಕ್ಷಣ ಟ್ರಸ್ಟ್ ವತಿಯಿಂದ ಕೆವಿ ಶಂಕರಗೌಡ ಅವರ 110ನೇ ಜನ್ಮದಿನದ ಅಂಗವಾಗಿ 2025ನೇ ಸಾಲಿನ ರಾಜ್ಯ ಮಟ್ಟದ ಕೆವಿ ಶಂಕರಗೌಡ ಮತ್ತು ಕೆಎಸ್ ಸಚ್ಚಿದಾನಂದ ರಂಗಭೂಮಿ ಮತ್ತು ಸಮಾಜ ಸೇವಾ ಪ್ರಶಸ್ತಿಗಳ ಪ್ರದಾನ ಸಮಾರಂಭವನ್ನು ಜುಲೈ 15ರ ಬೆಳಿಗ್ಗೆ 11 ಗಂಟೆಗೆ ನಿತ್ಯ ಸಚಿವ ಕೆವಿ ಶಂಕರಗೌಡ ತರಬೇತಿ ಮತ್ತು ಉದ್ಯೋಗ ಕೇಂದ್ರ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ನಿರ್ದೇಶಕ ಡಾ ರಾಮಲಿಂಗಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1990ರಿಂದ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದ್ದು, 37ಕ್ಕೂ ಹೆಚ್ಚು ರಂಗಭೂಮಿ ಮತ್ತು 30ಕ್ಕೂ ಹೆಚ್ಚು ಸಮಾಜ ಸೇವಾ ಪ್ರಶಸ್ತಿಗಳನ್ನು ನೀಡಲಾಗಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿ ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಜನತಾ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್ ಅವರು ಅಧ್ಯಕ್ಷತೆ ವಹಿಸಲಿದ್ದು, ಜನತಾ ಶಿಕ್ಷಣ ಟ್ರಸ್ಟ್ ಉಪಾಧ್ಯಕ್ಷ ಬಸವಯ್ಯ ಉದ್ಘಾಟಿಸುವರು ಎಂದು ವಿವರಿಸಿದರು.
ಈ ಪತ್ರಿಕಾಗೋಷ್ಠಿ ಉದ್ದೇಶವಾದರೂ ಏನು ಅಂತ ಹೇಳಿದರೆ, ದಿವಂಗತ ಕೆ.ವಿ. ಶಂಕರೇಗೌಡರು ಹಾಗೂ ದಿವಂಗತ ಕೆ. ಸಚ್ಚಿದಾನಂದ್ ಅವರ ಹೆಸರಿನಲ್ಲಿ ನಾವು ರಂಗಭೂಮಿ ಪ್ರಶಸ್ತಿ ಮತ್ತು ಸಮಾಜ ಸೇವಾ ಪ್ರಶಸ್ತಿಯನ್ನು ನೀಡ್ತಾ ಬಂದಿದ್ದೀವಿ. ತಮಗೆಲ್ಲ ತಿಳಿದಂತೆ ಕೆ.ವಿ. ಶಂಕರೇಗೌಡರು ಅವ್ರನ್ನ ಕುವೆಂಪು ಅವರು ನಿತ್ಯ ಸಚಿವ ಅಂತ ಕರೆದರು. ಅವರು ನಮ್ಮಿಂದ ಅಗಲಿ 36 ವರ್ಷಗಳಾದವು. ಕಳೆದ 36 ವರ್ಷಗಳಿಂದ, ಒಂದು ವರ್ಷ ಕೋವಿಡ್ ಪೀರಿಯಡ್ ಒಂದು ಬಿಟ್ಟು 36 ವರ್ಷಗಳಿಂದ, 35 ವರ್ಷಗಳಿಂದ ನಿರಂತರವಾಗಿ ಶಂಕರೇಗೌಡರ ಹೆಸರಲ್ಲಿ ರಂಗಭೂಮಿ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀನಿ, ಸಮಾಜ ಸೇವಾ ಪ್ರಶಸ್ತಿಯನ್ನು ನೀಡ್ತಿದ್ದೀನಿ. ಅದೇ ರೀತಿ ಅವರ ಪುತ್ರ ಕೆ. ಸಚ್ಚಿದಾನಂದ, ನಿಮ್ಮೆಲ್ಲರ ಪ್ರೀತಿ ಪಾತ್ರ ಸಚಿ, ಅವರು 2016ರಲ್ಲಿ ನಮ್ಮನ್ನು ಅಗಲ. ಅವರು ಅಗಲದ ನಂತರ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಶಂಕರೇಗೌಡ ಪ್ರತಿಷ್ಠಾನದವರು ಕೆ.ವಿ. ಶಂಕರೇಗೌಡ ಮತ್ತು ಕೆ. ಸಚ್ಚಿದಾನಂದ ರಂಗಭೂಮಿ ಪ್ರಶಸ್ತಿ ಮತ್ತು ಸಮಾಜ ಸೇವಾ ಪ್ರಶಸ್ತಿ ಅಂತ ಮಾಡಿದ್ವಿ. ಅಂದರೆ ನಾವು ನಿರಂತರವಾಗಿ 1990ರಿಂದ ಒಂದು ವರ್ಷ ಬಿಟ್ಟು ನಡೆಸ್ಕೊಬರ್ತಿದ್ದೀವಿ. ಇದುವರೆಗೂ ಮಿತ್ರರೇ, ಅನೇಕ ಗಣ್ಯಾತಿ ಗಣ್ಯರಿಗೆ 35 ರಂಗಭೂಮಿ ಪ್ರಶಸ್ತಿಯನ್ನು, 35 ಸಮಾಜ ಸೇವಾ ಪ್ರಶಸ್ತಿಯನ್ನು ನಾವು ನೀಡ್ತಾ ಬಂದಿದ್ದೀವಿ. ಇದು ನಮ್ಮ ಹೆಗ್ಗಳಿಕೆ. ಈಗ ಶಂಕರೇಗೌಡ ಸಾಂಸ್ಕೃತಿಕ ಪ್ರತಿಷ್ಠಾನವನ್ನು ನಾವು ಬರ್ಖಾಸ್ತು ಮಾಡಿ 2019ರಲ್ಲಿ ಜನತಾ ಶಿಕ್ಷಣ ಟ್ರಸ್ಟಿಗೆ ವಹಿಸಿದ್ವಿ. ಕಳೆದ 5 ವರ್ಷದಿಂದ, ಅಂದರೆ 6 ವರ್ಷದಲ್ಲಿ ಒಂದು ವರ್ಷ ಕೋವಿಡಿಂದ ಮಾಡೋಕ್ಕಾಗಿಲ್ಲ, ಕಳೆದ 5 ವರ್ಷದಿಂದ ಜನತಾ ಶಿಕ್ಷಣ ಟ್ರಸ್ಟ್ ಇದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ.
ಈ ವರ್ಷಕ್ಕೆ ಸೀಮಿತವಾದಂತೆ ಜುಲೈ 15ನೇ ತಾರೀಕು ಕೆವಿ ಶಂಕರೇಗೌಡರ ಜನ್ಮೋತ್ಸವ, ಅವರದ್ದು 110ನೇ ವರ್ಷದ ಜನ್ಮೋತ್ಸವ. ಅದರ ಅಂಗವಾಗಿ ನಾವು ಕೆವಿ ಶಂಕರೇಗೌಡ ಮತ್ತು ಕೆ ಸಚ್ಚಿದಾನಂದ ರಂಗಭೂಮಿ ಪ್ರಶಸ್ತಿ ಮತ್ತು ಸಮಾಜ ಸೇವಾ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ ಅಂದು ಈ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಪರ DC ಆಗಿದ್ದಂಥ ಡಾಕ್ಟರ್ HL ನಾಗರಾಜರವರು, ಈಗ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯಾಗಿ ಬೆಂಗಳೂರಿನ ಕೆಂಗೇರಿ ವಿಶ್ವಮಾನವ ಮಹಾಸಂಸ್ಥಾನ ಪೀಠದ ಸ್ವಾಮೀಜಿಯಾಗಿದ್ದಾರೆ. ಅವರು ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ, ಜೊತೆಗೆ ಪ್ರಶಸ್ತಿ ಪ್ರದಾನವನ್ನು ಮಾಡ್ತಾರೆ. ಹಾಗೂ ಈ ಸಮಾರಂಭದ ಉದ್ಘಾಟನೆಯನ್ನು ನಮ್ಮ ಟ್ರಸ್ಟಿನ ಉಪಾಧ್ಯಕ್ಷರು.
ಗೋಷ್ಠಿಯಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್ ಇದ್ದರು.